ಏಯ್ ಇಲ್ಲ, ಸೈಡ್ ಹಾಕೋತೀನಿ ನೋಡ ಅವ್ನು ತಿನ್ನಂದ.
ಏ ಹೆಂಗೋ ತಿನ್ನೋ ಹೊಟ್ಟೆೊಳಗೆ ಹೋಗುತ್ತೆ.
ಅಯ್ಯೋ ಅಯ್ಯೋ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ ಅವನ್ನ. ಐದ್ ನಿಮಿಷಕ್ಕೆ ಬರ್ತೀನಿ ಅಂದ್ಬಿಟ್ಟು ಹೋದಲ್ಲ, ನಿನ್ಗೆ ಸರಿ ಅನ್ಸ ಇಷ್ಟೋ ತನಕ ಬರ್ಲಿಲ್ವಲ್ಲ. ನೀನ್ ಐದ್ ನಿಮಿಷ ಹಿಂಗ್ ಕುಯ್ತೀನಿ ಅಂದೆ ತಾನೇ ಹೇಳಿದ್ದು.
ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ, ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಡಿಗ್ರಿ ಸ್ಟೂಡೆಂಟ್ಸ್ ಬಂದಿದ್ದಾರೆ ಎಲ್ಲರೂ. ನಿಜವಾಗ್ಲೂ ಅದನ್ನು ಹೇಳ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ಈ ಮಕ್ಕಳಿಗೆ ಅವರ ತಾಯಿ ತಂದೆ ಪಾಕೆಟ್ ಮನಿ ಅಂತ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೊಟ್ಟಿರ್ತಾರೆ. ಸೊ ಆ ಮಕ್ಕಳೆಲ್ಲ ನೋಡಿ ಎಲ್ಲ ಕೂಡಿಟ್ಟು ನಮ್ಮ ಜನಸ್ನೇಹಿ ದೇವ್ರ ಮಕ್ಕಳಿಗೆ ಅವ್ರ ಕೈಯಲ್ಲಾದಂತಹ ಮಟ್ಟಿಗೆ ಸಮೋಸ ಆಗಿರ್ಬೋದು, ರೇಷನ್ ಐಟಮ್ ಆಗಿರ್ಬೋದು, ಹಾಲಾಗಿರ್ಬೋದು, ಎಣ್ಣೆ, ಕಾಳುಗಳು ಎಲ್ಲ ತಂದು ಕೊಡ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಿದೆ ನನಗಂತೂ. ನೋಡಿ, ದೇವ್ರ ಮಕ್ಳಿಗೆ ಅವರೇ ತಂದು ಅವರೇ ಬಡಿಸಿ ಅವರೇ ಚೆನ್ನಾಗಿ ಕೊಡ್ತಿದ್ದಾರಂತ ಅದನ್ನು ಹೇಳೋಕ್ಕೆ ನಿಜವಾಗ್ಲೂ ಖುಷಿಯ ವಿಚಾರ ಇವೆಲ್ಲ. ನಾನು ಯಾರಾದರೂ ನೂರು ರೂಪಾಯಿ ಕೊಟ್ಟರೆ ನಮ್ಮ ಅಪ್ಪ ಅಮ್ಮ ಅಪ್ಪ ನಾನು ತಿಂದರೆ ಸಾಕು ಅನ್ನೋ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು ಇದ್ದಾರಾ ಅಂತ ನಂಗೆ ಅನ್ನಿಸ್ತು. ಪಾಪ ಅವ್ರಿಗೆ ಕೊಟ್ಟಂತಹ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಪಾಪ ಕಾಲೇಜ್ಗೆ ಅವರವರ ತಾಯಿದಿರು ತಂದೆದಿರು ಈ ಮಕ್ಕಳು ಅದನ್ನೆಲ್ಲ ಕೂಡಿಟ್ಟು ನಮ್ಮ ದೇವ್ರ ಮಕ್ಕಳಿಗೆಲ್ಲನೂ ನೋಡಿ ಎಷ್ಟು ಖರ್ಚು ಮಾಡಿ ಸಮೋಸ ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಿದೆ. ಭಗವಂತ ಇವ್ರಿಗೂ ಇವ್ರ ಕುಟುಂಬಕ್ಕೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇನ್ನು ನೀವು ಹೆಚ್ಚಿನ ವಿದ್ಯಾವಂತರಾಗಿ ಇನ್ನು ದೊಡ್ಡ ದೊಡ್ಡ ಮಟ್ಟಿಗೆ ಒಳ್ಳೊಳ್ಳೆ ವಿದ್ಯಾರ್ಥಿಗಳಾಗಿ ಅಂತ ಹೇಳ್ತೀನಿ. ಒಳ್ಳೊಳ್ಳೆ ಕೆಲಸಗಳು ಸಿಗಲಿ ಅಂತ ದೇವ್ರ ಮಕ್ಕಳೆಲ್ಲರಲ್ಲಿ ಕೇಳ್ಕೊತೀನಿ. ನಿಜವಾಗ್ಲೂ ನೋಡಿ ಅವ್ರು ಎಷ್ಟು ಖುಷಿಯಿಂದ ತಿಂತಿದ್ದಾರೆ ದೇವ್ರ ಮಕ್ಕಳೆಲ್ಲರೂ. ಆ ಖುಷಿ, ಆ ಆಶೀರ್ವಾದ ನಿಜವಾಗ್ಲೂ ನಿಮ್ಮೆಲ್ಲರ ಮೇಲೆ ಸದಾ ಇರುತ್ತೆ ಅಂತ ಕೇಳ್ಕೊತೀನಿ. ಹೊಟ್ಟೆ ಹಸ್ದವ್ರಿಗೇನಾದರೂ ನೀವು ಅನ್ನ ಕೊಟ್ಟರೆ ಭಗವಂತನಿಗೆ ಸಾಲ ಕೊಟ್ಟಂತೆ ಅಂತ ಹೇಳ್ತಿರ್ತಾರೆ ದೊಡ್ಡವರು ನಿಜವಾಗ್ಲೂ. ಸೊ ಈ ಮಕ್ಕಳು ಮಾಡೋಂಥ ಮಾಡ್ತಿರೋವಂಥ ಕೆಲಸ ಅಂಥ ದೊಡ್ಡ ಕೆಲಸನೇ ಯಾರಿಗೂ ಬರಲ್ಲ. ಈಗ ಹತ್ತು ರೂಪಾಯಿ ಇದೆ ಅಂದ್ರೆ ಖರ್ಚು ಮಾಡೋ, ನಾನೇನಕ್ಕೆ ಖರ್ಚು ಮಾಡಬೇಕು ಅನ್ನೋ ದಿನಗಳಲ್ಲಿ ಈ ಮಕ್ಕಳು ಇಷ್ಟೆಲ್ಲ ತಂದು ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಕೊಡ್ತಿದ್ದಾರೆ ಅಂದರೆ ಅದು ಕಮ್ಮಿ ವಿಚಾರ ಅಲ್ಲ, ಅದೊಂದು ದೊಡ್ಡ ವಿಚಾರನೇ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಖುಷಿ ಆಯಿತು. ನಮ್ಮ ದೇವ್ರ ಮಕ್ಕಳೆಲ್ಲ ಸಂತೋಷದಿಂದ ಕಾಫಿ ಮತ್ತು ಸ್ನ್ಯಾಕ್ಸ್ ತಿಂತಿದ್ದಾರೆ. ಭಗವಂತ ದೇವ್ರ ಮಕ್ಳಿಗಿನ್ನ ಹೆಚ್ಚಿನ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಯಾಕೆ ಅಂದರೆ ಇಂಥ ದೊಡ್ಡ ದೊಡ್ಡ ದೇವ್ರ ಮಕ್ಳುಗಳು ತುಂಬ ಖುಷಿ ಖುಷಿಯಿಂದ ಇದ್ದರೆ ನಮಗೆ ಆ ಆಶೀರ್ವಾದ ಸದಾ ಇರುತ್ತೆ. ಅವರ ಆಶೀರ್ವಾದ ಇದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವ್ರ ಮಕ್ಕಳು ಅವ್ರ ಮುಖದಲ್ಲಿ ಖುಷಿ ನಗು ಸದಾ ಇರಬೇಕು. ನಂಗೆ ಅದೇ ಖುಷಿ. ನಾ ನಾವಿರೋವರೆಗೂ ಅವ್ರು ಖುಷಿ ಖುಷಿಯಿಂದ ಇದ್ದರೆ ನಮಗೊಂಥರ ತೃಪ್ತಿ ನೆಮ್ಮದಿಯಾಗಿರುತ್ತೆ. ನೋಡಿ ಎಷ್ಟು ಖುಷಿ ಖುಷಿಯಾಗಿ ತಿಂತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ನಿಜವಾಗ್ಲೂ ಖುಷಿ ಆಯಿತು, ನನಗಂತೂ ತುಂಬ ಖುಷಿ ಆಯಿತು. ಸೊ ಆ ಮಕ್ಳಿಗೊಂದು ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜನಸ್ನೇಹಿ ಸ್ವರ್ಗದ ಎಲ್ಲ ದೇವ್ರ ಮಕ್ಳಿಗೂ ಸಮೋಸ ಸ್ಪಾನ್ಸರ್ ಮಾಡಿದ್ರು. ನಿಜವಾಗ್ಲೂ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ವಿದ್ಯಾಭ್ಯಾಸದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಿ. ವಿದ್ಯೆ ಅನ್ನೋದು ತುಂಬ ದೊಡ್ಡ ಮಟ್ಟಿಗೆ ನಿಮಗೆ ಒಲಿಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಂದೆಲ್ಲ ಏನು ಮಾಡ್ತಾರೆ ಅಂತ ನಿಮಗೆ ಈ ಪೂರ್ತಿ ವಿಡಿಯೋದಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂ ಈ ಪೂರ್ತಿ ವಿಡಿಯೋ ನೋಡಿ. ನೋಡಿ ದೇವ್ರ ಮಕ್ಕಳದೆಲ್ಲ ಅದಾದಮೇಲೆ ಗಜನ ಜೊತೆ ಸ್ವಲ್ಪ ಕೀಟ್ಲೆ ಮಾಡ್ತವ್ರೆ ಗಜಂಗೆ. ಸೊ ಅವನೊಂಥರ ಗಜ ಮುಕ್ತ ಮಗುವಿನ ಮನಸೋರು. ಸೊ ಅದಕ್ಕೋಸ್ಕರ ಅವ್ರು ಸ್ವಲ್ಪ ಆಚೆ ಹೋಗಿದ್ರು. ಆಮೇಲೆ ತಂದೆಯವ್ರಿಗೆ ಸಮೋಸ ಕೊಡ್ತೀರಾ ಅಂಥದ್ದು ಎಲ್ಲ ಕೇಳ್ತಿದ್ದಾರೆ, ಸಾಕಾ ಗಜ ನಿಮಗೆ ಅಂತ. ಸೊ ನಾವೇ ಹಾಗೆ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದೋ ಗಜಣ್ಣನ ಹತ್ರ. ನೋಡಿ ಅವ್ರು ಹೇಗೆ ತಿಂತಾರೆ ಅಂತ. ಪಾಪ ಅವ ಏನೇ ಕೊಟ್ಟರು ಅಷ್ಟೇ ಅವನು ಹೀಗೆ ತಿನ್ನೋದು. <laughs> ನನಗಂತೂ ತುಂಬ ಇಷ್ಟ ಅವನು. ಗಜ ಅಂದ್ರೇ ಒಂಥರ ನಗು ಬರುತ್ತೆ ನನಗೆ, ಯಾವಾಗಲೂ ಸದಾ ನಗುಮುಖದ ಒಡೆಯ ಅವನು. ತುಂಬ ಜನ ಅವನ ನೋಡೋಕ್ಕಂತೂ ಆಶ್ರಮದಲ್ಲಿ ತುಂಬ ಜನ ಬರ್ತಾರೆ. ಅವನಿಗೇನು ಬೇಕೋ ಅವನೇನು ತಿಂತಾನೋ ಅದನ್ನೆಲ್ಲ ತಂದುಕೊಡ್ತಾರೆ. ನಿಜವಾಗ್ಲೂ ಖುಷಿ ವಿಚಾರ ಇದೆಲ್ಲನೂ. ನನಗೂ ಖುಷಿ ಆಗುತ್ತೆ ಇಂಥ ಗಜನ ನಮ್ಮ ಗಜ ನಮ್ಮ ಜೊತೆ ಇದ್ದಾನೆ ಅಂತ. ಹಾಗೆ ಆ ಹುಡುಗರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ದು. ಸೊ ಪಾಪ ನಮ್ಮ ದೇವ್ರ ಮಕ್ಕಳಿಗೆ ಅವ್ರು ಅಷ್ಟೆಲ್ಲ ಕೊಟ್ಟಾಗ ನಾವು ಅವರಿಗೆ ಒಂದು ಒಂದು ಟೈಮಿಗೆ ಊಟ ಕೊಟ್ಟರೆ ಭಗವಂತ ನಮಗೆ ಒಳ್ಳೇದು ಮಾಡ್ತಾನೆ ಅಂತ ನನ್ನ ಅನಿಸಿಕೆ. ಬನ್ನಿ ಆ ಮಕ್ಕಳೆಲ್ಲ ಏನೇನು ತಂದುಕೊಟ್ರು ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ನಮ್ಮ ಹೇಮಂತ್ ಅಣ್ಣವರು ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ. ಅವರ ಒಂದು ಜನ್ಮದಿನ, ಹಾಗಾಗಿ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಪ್ರಸಾದಕ್ಕೆ ಬೇಕಾಗುವಂತ ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲರೂ ಹೊಟ್ಟೆಯನ್ನ ತುಂಬಿಸೋ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಹೊಟ್ಟೆನ ತಣ್ಣಗಿಟ್ಟಿರ್ಲಿ ಭಗವಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, thanks ಅಣ್ಣ.
ನೂರು ವರ್ಷ ಚೆನ್ನಾಗಿರಿ. ನಿಮ್ಮೆಲ್ಲಾ ಸ್ನೇಹಿತರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳೋದು ಅಂತಂದ್ರೆ, ಅವಾಗ್ಲೇ ಒಂದ್ಸತಿ ಪಿ ಯು ಅಲ್ಲಿ ಡಿಗ್ರಿ ಫಸ್ಟ್ ಇಯರ್ ಅಲ್ಲಿ ನಮ್ ಟೀಚರೇ ಬಂದಿದ್ರು ಇಲ್ಲಿಗೆ ಕರ್ಕೊಂಡ್, ಪ್ರಿನ್ಸಿಪಲ್ ಮ್ಯಾಮ್.
ಹ್ಮ್ ಹಾ
ಅವಾಗ್ಲೂ ಸ್ವಲ್ಪ ಹಂಗೆ ಕಾಲೇಜ್ ಹುಡುಗರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದು.
ಈಗ ಅದೇ ಈಗ ಬರ್ಡೇ ಆಗ್ತಲ್ಲ, ಈಗ ಹುಡುಗರಿಗೆಲ್ಲ ಟ್ರೀಟ್ ಕೊಡ್ಸಿ ಹಾಳು ಮಾಡೋ ಬದಲು ಈ ತರ ಸ್ವಲ್ಪ ನಮ್ ಕೈಲಾದ ಸಹಾಯ ಮಾಡಿದ್ರೆ ಇವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಎಲ್ಲ ಸೇರಿ ಈ ತರ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಹೇಗಿದೆ ನಮ್ಮ ಆಶ್ರಮ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನನ್ಗಂತೂ.
Thank you, thank
ಇನ್ನ ಇನ್ನೊಂದ್ಸತಿ ಬರ್ಬೇಕು ಅಂತ ಅನಿಸ್ತಿದೆ, ಹೋಗಕ್ಕೆ ಮನ್ಸಾಗ್ತಾ ಇಲ್ಲ ಅವಾಗಿಂದ. ಅದಕ್ಕೆ ನೀವು ಬರ್ಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಅಲ್ಲಿ five hours, three hours four hours ಮೇಲೆ ಆಗಿದೆ ವೆಯ್ಟ್ ಮಾಡ್ತಾ ಇದೀವಿ.
ಎಷ್ಟು ಅವರ್ ಕಾಯ್ದಿದ್ದೀರಾ? ಐದು hour.
ಅದು ಗಜನ್ ಜೊತೆ ಆಟ ಆಡ್ಕೊಂಡು ಎಲ್ಲ ನಿಮ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕಾಯ್ಕೊಂಡು ಕೂತಿದ್ದು.
Thank you, ಒಳ್ಳೇದಾಗ್ಲಿ.
Thank you ಅಣ್ಣ, thanks ಅಣ್ಣ,
ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಚೆನ್ನಾಗಿರಿ, ಆಯ್ತಾ? ಕೊಡಪ್ಪ. ಹ್ಮ್, ಒಳ್ಳೇದಾಗ್ಲಿ ಬ್ರದರ್,
thanks ಅಣ್ಣ,
ಒಳ್ಳೇದಾಗ್ಲಿ.
Thanks ಅಣ್ಣ.
ಸೊ ಕರ್ನಾಟಕ ಜನಕ್ಕೆ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲಾರು ಬಂದು ಒಂದ್ ಸ್ವಲ್ಪ ಇದೆಲ್ಲ ಇದೊಂಥರ ನೋಡಿದ್ರೆ ಇಲ್ಲಿ ಗೌರ್ಮೆಂಟ್ ಇಂದ ಯಾವ್ದೇ ರೀತಿ ಸಹಾಯ ಆಗ್ತಾ ಇಲ್ಲ ಇಲ್ಲಿಗೆ. ಅದ್ರಿಂದ ನಿಮ್ ಕೈಲಾಗಷ್ಟು ಅದು ಹೊರಗಡೆ ಬರ್ಡೇ ಅಂತ ಮಾಡ್ಕೊಂಡ್ರು ಅವ್ರಿವ್ರಿಗೆ ಅಂತ ಖರ್ಚು ಮಾಡೋ ಬದಲು ಎಲ್ಲಾರು ಸೇರಿ ಮಾತಾಡ್ಕೊಂಡು ಸ್ವಲ್ಪ ಇವ್ರು ನಿಮ್ ಕೈಲಾದಷ್ಟು ಸಹಾಯ ಮಾಡಿದ್ರೆ ಇವ್ರಿಗೂ ತುಂಬಾ ಒಳ್ಳೇದಾಗುತ್ತೆ.
ಆಶ್ರಮ ನಡೆಸೋದು ಈಸಿನ ಕಷ್ಟನಾ?
ತುಂಬಾ ಕಷ್ಟ ಸರ್, ತುಂಬಾ ಅಂದ್ರೆ ತುಂಬಾ ತುಂಬಾ ಕಷ್ಟ ಇದೆ.
ಕಷ್ಟ ಅಲ್ಲ. ಎಷ್ಟು ಈಗ ಎಷ್ಟೋ ಜನ ಅನ್ಕೋತಾರೆ ಈಸಿ, ಅದೇನು ಬೇಗ ಯಾರು ಬೇಕಾದ್ರೂ ಮಾಡ್ಬೋದು.
ಆಯ್ ಆ ತರ ನಾವು ಅದೇ ಅವ್ರ ಕೈಲ ಏನ್ ಮಾತಾಡೋದು ಎಷ್ಟೋ ಜನ ಸುಲಭವಾಗಿ ಮಾತಾಡ್ಬಿಡ್ತಾರೆ, ಆದ್ರೆ ಅದನ್ನ ನರ್ಸೋರಿಗೆ ಗೊತ್ತು ಅದೇನ್ ಕಷ್ಟ ಅಂತ.
ಹೇಳಕ್ ಸುಲಭ ಅಲ್ಲ. ಹ್ಮ್
ಕಣ್ಣಾರೆ ನಾವು ಇವಾಗ ಮೂರ್ ಅವರಿಂದ ನೋಡಿದೀವಿ, ಅದ್ ಹೇಗೆ ఏ ತರ ಪಾಲಿಸ್ಬೇಕು ಅನ್ನೋದು ನಿಮಗೊಂದ್ ಗೊತ್ತಿರುತ್ತೆ.
ಹ್ಮ್
ಈಗ ನಾನು ನೋಡಿದೀನಿ, ಇಲ್ಲ ನಮ್ಮ ಹುಡುಗರೆಲ್ಲ ಕುತ್ಕೊಂಡ್ ನೋಡಿದಾರೆ ಯಾವ ತರ ಹೆಂಗ್ ನಡೆಯುತ್ತೆ ಆಶ್ರಮ ಏನು ಅಂತ.
ಹ್ಮ್ ಹ್ಮ್
ಈಗ ನಾವ್ ಇದ್ ಕೊಟ್ರೆ ನಿಮ್ಗೆ ಒಂದ್ ಒಂದ್ ಸ್ವಲ್ಪ ಚಿಕ್ಕದಾಗಿ ಒಂದ್ ಸಹಾಯ ಆಗುತ್ತೆ ಹೊರತು ಇನ್ನು ಎಷ್ಟೊಂದ್ ಜನ ಈ ಕರ್ನಾಟಕದಲ್ಲಿ ಎಷ್ಟ್ ಜನ ಇದಾರೆ ಅವರೆಲ್ಲ ಒಂದೊಂಚೂರೆ ಅಂತ ಮಾಡಿದ್ರು ಇಷ್ಟೊಂದು ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಣ್ಣ.
ಹ್ಮ್ ಈಗ ಎಷ್ಟೋ ಜನರ ಮೈಂಡ್ ಸೆಟ್ ಏನಂದ್ರೆ, ಏ ಆಶ್ರಮ ಅಂದ್ರೆ ತುಂಬಾ ಈಸಿ, ಆರಾಮು, ನಾವು ಮಾಡ್ಬೋದು.
ಅಯ್ಯೋ ಅಣ್ಣ, ಮಾತಾಡೋರು ಸಾವಿರ ಮಾತಾಡ್ತಾರೆ, ತಲೆನೋವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ ಕೈಲಾದಷ್ಟು ನೀವು ಮಾಡ್ತಾ ಇದೀರಾ, ನಮ್ ಕೈಲಾದಷ್ಟು ನಾವು ಮಾಡ್ತಾ ಇದೀವಿ. ಇನ್ನು ಕರ್ನಾಟಕ ಜನ ಎಲ್ಲ ನೋಡ್ತಾ ಇರ್ತಾರೆ, ಅವರು ಸುಧಾ ಮಾಡಕ್ಕೆ ರೆಡಿ ಇರ್ತಾರೆ. ಈಗ ಹಂಗಂತ ಯಾರು ಸುಧಾ ನಿಲ್ಸಿಲ್ಲ, ಅವ್ರು ಬರ್ತಾರೆ ಮಾಡ್ತಾರೆ ಹೋಗ್ತಾರೆ. ಈಗ ಅವ್ರು ಮಾತಾಡ್ತಾರೆ ಅಂದ್ಬಿಟ್ಟು ಯಾರು ನಿಲ್ಸ್ತಾ ಇಲ್ಲ, ಮಾತಾಡ್ಕೊಂಡು ಆರಾಮ ಅವರು ಬರ್ತಾರೆ, ಅದ್ ಅವ್ರ ಕೈಲಾದ ಸಹಾಯ ಮಾಡ್ತಾರೆ ಹೋಗ್ತಾರೆ. ನಾವು ಅದೇ ತರಾನೇ ನೋಡ್ದ ನಮ್ ಟೀಚರ್ ಇಂದ ನಾವು ಸುಧಾ ನೋಡಿದ್ದು, ಉಷಾ ಕುಮಾರಿ ಮ್ಯಾಮ್ ಅಂತ ಪ್ರಿನ್ಸಿಪಲ್, ಅವ್ರನ್ನ ನೋಡಿ ಅವ್ರು ಕರ್ಕೊಂಡ್ ಬಂದಿದ್ರು ಇಲ್ಲಿಗೆ.
ಹ್ಮ್ ಹ್ಮ್
ಈಗ recent one and half years back ಅವ್ರ ಬರ್ಡೇನು ಮಾಡ್ಕೊಂಡಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಾದ್ಮೇಲೆ ನಾನು ಮಾಡ್ಕೋಬೇಕು ಅಂತ ನಮ್ಮ ಹುಡುಗರ ಹತ್ರ ಎಲ್ಲ ಹೇಳ್ದೆ. ಅವರು ಸರಿ ಆಯ್ತು ಮಾಡೋಣ ಬಿಡು ಅಂದ್ಬಿಟ್ಟು ಎಲ್ಲಾರು ಸ್ವಲ್ಪ ಸ್ವಲ್ಪ ಎಲ್ಲ ಕೈ ಜೋಡಿಸಿ ಎಲ್ಲ ಸೇರಿ ಮಾಡಿ ಇಷ್ಟು ನಮ್ ಕೈಲಾದಷ್ಟು ಪ್ರಯತ್ನ ನಾವ್ ಮಾಡಿದೀವಿ.
Thank you, ಒಳ್ಳೇದಾಗ್ಲಿ. ಆ, ಸ್ನೇಹಿತರ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ನೋಡಿ. ಇಂಥ ಯೂತ್ಸ್ ಬಾಯಲ್ಲಿ ಒಳ್ಳೆ ಮಾತು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಅನಾಥಾಶ್ರಮ ನಡೆಸೋದು ಅಷ್ಟು ಈಸಿ ಅಲ್ಲ. ಸೊ ಎಷ್ಟೋ ಜನರ ಶಕ್ತಿ, ಎಷ್ಟೋ ಜನರ ಆಶೀರ್ವಾದ, ಎಷ್ಟೋ ಜನರ ಸಹಾಯ, ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಕಳು ನೆಮ್ಮದಿ ಆಗಿದ್ದಾರೆ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.